ನಮ್ಮ ಸರ್ ಹತ್ರ, ಯಾರು ಕುಟ್ಟಿ, ಬಾಬು ಕುಟ್ಟಿ ಸರ್ ಹತ್ರ ಕೇಳ್ಕೊಂಡಾಗ ಅವರು ಅಡ್ಡಿಲ್ಲ ಅಂತ ಹೇಳಿದರು. ಅದು ಭಾರಿ ಸ್ವಲ್ಪ ಅರ್ಜೆಂಟ್ನಲ್ಲಿ ನಿನ್ನೆನೇ ಬಂದು ಕಾರ್ಯಕ್ರಮ ಫಿಕ್ಸ್ ಮಾಡ್ಕೊಂಡು ಹೋಗಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಿ ಜಿ ನಾಯ್ಕ್ ಸರ್ ಅವರು ಬಂದಿದ್ದಾರೆ. ಅವರಿಗೂ ಸಹಿತ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ಜ್ಞಾನಜ್ಯೋತಿ ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷರಾದಂಥ ದುರ್ಗಾದಾಸ್ ನಾಯ್ಕರು ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಜ್ಞಾನಜ್ಯೋತಿ ಸ್ವಯಂ ಸೇವಾ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಮಹೇಶ್ ಶೇಟ್ ಅವರು ಸಹಿತ ಇಲ್ಲಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಗೆಳೆಯರಿಗೂ ಕೂಡ ಸ್ವಾಗತವನ್ನು ಕೋರಿ ಈಗ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಕರೆಗೆ ಓಗೊಟ್ಟು ಬಂದಂಥ ನಮ್ಮ ಡಿ ಜಿ ನಾಯ್ಕ್ ಸರ್ ಅವರು ಒಂದೆರಡು ಮಾತನಾಡಬೇಕಂತ ಹೇಳಿ ಈ ಸಮಯದಲ್ಲಿ ನಾನು ಕೇಳ್ಕೊಳ್ತೇನೆ.
ಈ ಆಶ್ರಮದ ಆಶ್ರಮವಾಸಿಗಳಾದಂಥ ನನ್ನ ಎಲ್ಲ ಹಿರಿಯ ತಂದೆ ತಾಯಿಯರಿಗೆ ವಂದಿಸ್ತಾ, ಈ ಒಂದು ಕಾರ್ಯಕ್ರಮ, ಚಿಕ್ಕ ಕಾರ್ಯಕ್ರಮ ಸಂಘಟಿಸಿದಂಥ ದುರ್ಗಾದಾಸ್ ನಾಯ್ಕ್ ಮತ್ತು ಮಹೇಶ್ ಶೇಟ್ ಹಾಗೂ ಇತರೆ ಅವರ ಗೆಳೆಯರ ಬಳಗ, ಜ್ಞಾನಜ್ಯೋತಿ ಸೇವಾ ಟ್ರಸ್ಟ್ ಅಂಥೇಳಿ ಒಂದು ಸಂಘವನ್ನು ಕಟ್ಟಿ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಸೃಷ್ಟಿಯನ್ನು ಪ್ರೀತಿಸುವಂತಹ ಮಹಾನ್ ಧರ್ಮ ಸುಧಾರಕ ಭಗವಾನ್ ಯೇಸು ಹಾಗೂ ಇತರ ಎಲ್ಲ ದೇವರುಗಳನ್ನು ನಾನು ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಇಂತಹ ಅನೇಕ ಅನ್ನ ಸಂತರ್ಪಣಾ ಕಾರ್ಯಕ್ರಮಗಳು ಮತ್ತು ಇತರೆ ಸೇವೆ ಮಾಡುವಂತಹ ಕಾರ್ಯಕ್ರಮಗಳು ಈ ಸಂಘದಿಂದ ಜರುಗಲಿ. ಈ ಸಂಘಕ್ಕೆ ಒಳ್ಳೆಯದಾಗಲಿ. ಯಾಕೆಂದರೆ ಪ್ರಪ್ರಥಮವಾಗಿ ಸಂಘ ರಚನೆಯಾದ ಮೇಲೆ ಇವರು ಹಮ್ಮಿಕೊಂಡಂಥ ಪ್ರಪ್ರಥಮ ಸೇವಾ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಜ್ಞಾನಜ್ಯೋತಿ ಸಂಘ ಮೊಟ್ಟ ಮೊದಲು ಹುಟ್ಟಾಗಿದ್ದು ವಿದ್ಯಾರ್ಥಿಗಳಿಗೆ ವಿಶೇಷ ಬೋಧನೆ ಮಾಡುವ ಮೂಲಕ ಕಳೆದ 5 ವರ್ಷಗಳ ಮೊದಲು, ನನಗದು ಗೊತ್ತು.
ತದನಂತರದಲ್ಲಿ ಈ ಸಂಘ ಬೆಳೆಯುತ್ತಾ ಬೆಳೆಯುತ್ತಾ ಸೇವಾ ಸಂಸ್ಥೆಯಾಗಿ ಮಾರ್ಪಾಡುಗೊಂಡಿತು. ಗಿರೀಶ್ ಶೆಟ್ಟಿ ಸಹೃದಯಿ ಮಿತ್ರರ ಒಟ್ಟಿಗೆ ರಚನೆಯಾದಂಥ ಈ ಸಂಘ, ಇದರಲ್ಲಿ ನಾನು ಉಪಸ್ಥಿತಿ ಇದ್ದದ್ದು ನನಗೆ ತುಂಬ ಸಂತೋಷ ತಂದಿದೆ. ಇಂಥ ಒಂದು ಸೇವಾ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೂ ಕೂಡ ತುಂಬ ಸಂತೋಷ ಅನಿಸ್ತದೆ. ವಿಘ್ನ ವಿನಾಶಕ ವಿನಾಯಕನನ್ನು ನೆನೆಸುತ್ತಾ ಈ ಸೃಷ್ಟಿಯಲ್ಲಿ ಉದ್ಭವಗೊಂಡಂಥ ಪ್ರತಿಯೊಂದು ಜೀವಿಗಳಿಗೂ ಆ ಪರಮಾತ್ಮ ಸುಖ, ಸಂತೋಷ, ನೆಮ್ಮದಿ ಅನ್ನು ನೀಡಲಿ. ಈ ಇಳಿ ವಯಸ್ಸಿನಲ್ಲಿ ಈ ಆಶ್ರಮದಲ್ಲಿ ನಿಮಗೆ ಇರಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಹಾಗೂ ನಿಮ್ಮ ಉಪಚಾರವನ್ನು ಮಾಡಿಕೊಡುವಂಥ ಎಲ್ಲ ಪರಿಚಾರಕರಿಗೂ ದೇವರು ಆಯುಷ್ಯ ಆರೋಗ್ಯನ ಕೊಡಲಿ.
ಸಂಸ್ಥೆಯನ್ನು ಬಡವರ ಸೇವೆಯನ್ನು ಮಾಡುವ ಒಂದು ಉದ್ದೇಶ ಇಟ್ಟುಕೊಂಡು ಈ ಒಂದು ಜ್ಞಾನಜ್ಯೋತಿ ಸ್ವಯಂ ಸೇವಾ ಸಂಸ್ಥೆಯನ್ನು ನಾವು ಹುಟ್ಟುಹಾಕಿದ್ದೇವೆ. ಅದಕ್ಕೆ ಕೇವಲ ನಮ್ಮೊಬ್ಬರಿಂದ ಆಗುವಂಥ ಕೆಲಸ ಅಲ್ಲ ಇದು. ನಮ್ಮೆಲ್ಲ ಸಹೃದಯಿ ಸ್ನೇಹಿತರ ಹಾಗೂ ಉಳಿದ ಸಮಾಜದಲ್ಲಿರ್ತಕ್ಕಂಥ ಕೆಲ ಗಣ್ಯ ವ್ಯಕ್ತಿಗಳ ಮೂಲಕ ನಾವು ಸಹಕಾರಗಳನ್ನು ಪಡೆದುಕೊಂಡು ಈ ಸೇವೆಯನ್ನು ಮುಂದುವರಿಸಬೇಕಂತ ಹೇಳಿ ಈ ಸಂಸ್ಥೆಯನ್ನು ಹುಟ್ಟುಹಾಕಿದ್ದೇವೆ. ಈ ಸಂಸ್ಥೆಗೆ ನಮ್ಮೆಲ್ಲ ಗೆಳೆಯರ ಬಳಗದ ಸಹಾಯ ಸಹಕಾರ ಯಾವತ್ತೂ ಇರುತ್ತೆ ಅಂತ ನಂಬಿಕೆಯನ್ನು ಇಟ್ಟುಕೊಂಡಿದ್ದೇನೆ. ಅದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಸೇವೆಯನ್ನು ಕೊಡುವಂತೆ ಆ ಭಗವಂತ ನಮಗೆ ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ, ನಮ್ಮ ಅಲ್ಪ ಸೇವೆಯನ್ನು ಇವತ್ತಿನ ದಿನ ನಿಮಗೆ ನಾವು ನೀಡ್ತಾ ಇದ್ದೇವೆ. ಅದನ್ನು ತಾವು ತುಂಬು ಹೃದಯದಿಂದ ಸ್ವೀಕರಿಸಿ ನಮಗೆ ಆಶೀರ್ವದಿಸಿ ಮುಂದಿನ ದಿನಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಸೇವೆಯನ್ನು ಕೊಡುವಂಥ ಯೋಗ ಭಗವಂತ ಕೊಡಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ಈ ಒಂದು ಕಾರ್ಯಕ್ರಮ ನಿಜವಾಗಲೂ ನಾನು ನನ್ನ ಕಣ್ಣಾರೆ ಕಂಡಿದ್ದು ಇದು ಫಸ್ಟ್ ಟೈಮ್ ಸರ್. ಈ ಒಂದು ಸೇವೆಗೆ ನನಗೆ ನೀವು ಆಹ್ವಾನ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಾನು ಯಾವಾಗಲೂ ಒಬ್ಬಂಟಿಗನಾಗಿಯೇ ನನ್ನಲ್ಲಾದಂಥ ಒಂದು ಕಿಂಚಿತ್ತು ಬಡ ಸೇವೆಯನ್ನು ಮಾಡ್ತಾ ಬಂದಂಥ ಮನುಷ್ಯ ನಾನು. ತಂದೆಯನ್ನು ಕಳೆದುಕೊಂಡು 33 ವರ್ಷಗಳಾದವು. ಯಾಕೋ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗಿನ್ನೊಂಥರ ದುಃಖ ಆಗ್ತಿದೆ. ಯಾಕಂದರೆ ನೀವು ಮಕ್ಕಳನ್ನು ಹುಟ್ಟಿಸ್ಕೊಂಡು ಈ ಒಂದು ಮಟ್ಟಕ್ಕೆ ಬಂದಿದ್ದೀರೋ ಇಲ್ವಾ ಒಬ್ಬಂಟಿಗರಾಗಿ ಈ ಸ್ಥಳದಲ್ಲಿ ಇದ್ದೀರೋ ಅದು ನನಗೆ ಗೊತ್ತಿಲ್ಲ. ಆದರೆ ಈ ಒಂದು ಸ್ಥಿತಿಯಲ್ಲಿ ನಿಮ್ಮನ್ನು ನೋಡಿ ನನಗೆ ಬಂದಾಗಲೂ ಕಣ್ಣೀರು ಬಂತು, ಈಗಲೂ ಅತಿ ದುಃಖನ ಆಯಿತು.